ವೀಣಾ, ನಾನು ಹದಿನೈದು ಸಾವಿರ ದುಡ್ಡು ಕೊಟ್ಟಿದ್ನಲ್ಲ ಮೊನ್ನೆ, ಅದನ್ನು ಕೊಡಿಲ್ಲಿ.
ಏನಕ್ಕೆ ಏನಕ್ಕೆ ಬೇಕು? ಇನ್ನು ಮನೆ ಇನ್ನು ಕೊಟ್ರಪ್ಪ, ಏನನ್ನ ತಗಮ ಅಂತ ಕೊಟ್ರಿ. ಅಲ್ಲೇ ಇವಾಗ ಅಲ್ಲಿ ಕೇಳ್ತಾ ಇದ್ರ ಏನಕ್ಕೆ? ಹಾಂ, ಏನಕ್ಕೆ ಕೇಳು, ನಾನು ಕೊಡಲ್ಲ, ನನಗೆ ಬೇಕು. ಹ್ಞೂ ಹಾಂ, ನೀನು ಕೊಡ್ತೀಯ ಇಸ್ಕೊಂತೀಯ, ನನಗೆ ಬೇಡವಾ ಮತ್ತೆ ಹಂಗಾದ್ರೆ ದುಡ್ಡು?
ಅಯ್ಯೋ ಕೊಡ್ತೀನಿ ಕೊಡು. ಇವಾಗ ಇದೆ ಅಲ್ಲ, ಈಗ ನಾನು ಏನಾದರೂ ನಿನಗೆ ಮಾಡಿಸ್ಬೇಕು ಅನ್ನೋದೇ ಇರೋದು. ಸುಮ್ಮನೆ ದುಡ್ಡಿದ್ರೆ ಖರ್ಚಾಗುತ್ತೆ, ಅಲ್ಲಿ ಫಿಕ್ಸೆಡ್ ಮಾಡಿ ಇಟ್ಟಿದ್ದೀನಿ. ಹ್ಞೂ ನಿನಗೆ ನಾನು ಸರನೋ ಏನಾದರೂ ಒಂದು ಮಾಡಿಸ್ಬೇಕು ಅಂತ ಐತೆ, ಮಾಡಿಸ್ತೇನೆ. ನಿನ್ಗೆ ಇಷ್ಟಪಟ್ಟಿರೋ ಒಡವೆ ಒಂದು ಮಾಡಿಸ್ಕೊಡ್ತೀನಿ ನಾನು. ನೀನೇನು ತಲೆ ಕೆಡಿಸ್ಕೊಬೇಡ. ಹದಿನೈದು ಸಾವಿರ ಕೊಡಿಲಿ, ಈಗ ಪೇಮೆಂಟ್ ಆದಾಗ ಕೊಡ್ತೀನಿ. ಮತ್ತೆ ಇವಾಗ ಬಟ್ಟೆ ತೊಗೊಂಬರ್ಬೇಕು, ನಮ್ಮ ಗಿರ್ಜಿಂಬೆರ್ ಗೃಹ ಪ್ರವೇಶ ಐತೆ. ಅದಕ್ಕೆ ಮೂವರು ಹತ್ತು ಸಾವಿರ ದುಡ್ಡು ಹಾಕ್ಬಿಟ್ಟು ಫ್ರಿಜ್ಜು ಏನಾದರೂ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಡಬಲ್ ಡೋರಿನ ಫ್ರಿಡ್ಜು ಇಲ್ಲಾಂದರೆ ಟಿ ವಿನೋ ಏನಾದರೂ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಸುಮ್ಮನೆ ಬಟ್ಟೆ ಇನ್ನೇನಕ್ಕೆ. ಇವಾಗ ಮೂವರು ಒಂದೊಂದು ಜೊತೆ ಬಟ್ಟೆ ತರಬೇಕು ಮೂವರ್ಗು, ಪಾಪನ್ಗೂ ಮತ್ತು ನಮ್ಮ ಮಾಮ್ಗೂ ಗಿರ್ಜಿಂಬೆಗೂ ಮೂವರ್ಗೂ ಬಟ್ಟೆ ತರಬೇಕು. ಅದಕ್ಕಾಗಿ ನಾವು ಪಾಪನಿಗೆ ತರಬೇಕಲ್ಲ, ಆ ಹದಿನೈದು ಸಾವಿರ ತಗೊಂಡ್ರೆ ಹತ್ತು ಸಾವಿರ ಎಷ್ಟಾಗುತ್ತೆ ನೋಡಿ ಫ್ರಿಡ್ಜು. ನಾನು ಒಂದು ಮೂವತ್ತ್ಮೂರು ಸಾವಿರ ಮೂವತ್ತೈದು ಸಾವಿರ ಬೀಳುತ್ತಂತೆ ಡಬಲ್ ಡೋರಿನ ಫ್ರಿಜ್ಜು. ಅದಕ್ಕೆ ಅದರಲ್ಲೆಲ್ಲ ಅರ್ಧ ಅರ್ಧ ಹಾಕೋಬೇಕು. ಒಬ್ಬೊಬ್ರಿಗೆ ಹತ್ತು ಹನ್ನೆರಡು ಸಾವಿರ ಬರುತ್ತೆ ಅನಿಸುತ್ತೆ. ಒಂದು ಹತ್ತು ಹತ್ತು ಸಾವಿರ ಹನ್ನೊಂದು ಸಾವಿರ ಬರುತ್ತೆ. ಅದಕ್ಕೆ ಅತ್ತ ಸುಮ್ಮನೆ ಹಾಕಿ ಮೂವತ್ತ್ಮೂರು ಸಾವಿರ ಅಂತ ಹೇಳ್ತಿದ್ರು, ಕೇಳ್ಕೊಂಬಂದಂತೆ ಸುನಿಲ್ ಅಣ್ಣ. ಅದಕ್ಕೆ ಮೂವತ್ತ್ಮೂರು ಸಾವಿರದ ಕೊಡ್ಸೋಣ ಡಬಲ್ ಡೋರಿಂದು ಅಂತೇಳಿ ಹೇಳ್ತಿದ್ರು. ಅದಕ್ಕೆ ಅತ್ತ ಇನ್ನೇನು ಹನ್ನೊಂದು ಹನ್ನೊಂದು ಸಾವಿರ ಬರುತ್ತೆ. ಇನ್ನು ಬಟ್ಟೆ ಎಲ್ಲ ತಗೊಂಬರೋದು ಅದೆಲ್ಲ ಒಂದು ಹದಿನೈದು ಸಾವಿರ ಖರ್ಚು ಬರುತ್ತೆ ಒಬ್ಬೊಬ್ರಿಗೆ. ಹ್ಞೂ ಅದಕ್ಕೆ ಅತ್ತ ಕೂಡ ಅದನ್ನು ಒಳ್ಳೆ ಗೃಹ ಪ್ರವೇಶ ಮಾಡ್ತಾಯಿದ್ರು, ಅದು ಕೊಡ್ಸೋಣ.
ಅವಳಿಗೆ ಯಾಕೆ ಕೊಡಿಸ್ತೀರಾ? ಹಾಂ, ಆ ಗಿರ್ಜಿಂಬೆ ಏನು ಕಡಿಮೆ ಆಗೈತೆ ಅವಳಿಗೆ? ಹಾಂ, ಗಂಡ ಮಸ್ತ ದುಡಿತಾನೆ, ಒಂದು ಬೋರ್ ಪಾಯಿಂಟ್ ಮಾಡಕ್ಕೆ ಹೋದ್ರೆ ಐದೈದು ಸಾವಿರ ದುಡ್ಕೊಂಬತ್ತಾರೆ, ಅಂತರ್ಗೆ ಹೆಂಗೆ ಕೊಡಿಸ್ಬೇಕು? ಅಲ್ಲ ನೋಡಿ ಹೆಂಗೆ ಫ್ರಿಡ್ಜ್ ಕೊಡಿಸು ಅಂತ ಕೇಳಿರೋದ. ಹಾಂ, ಅಲ್ಲ ಬಿಡು, ಇನ್ನು ನಾ ಅವಳಿನ ಅಣ್ಣರಿಗೆ ಎಲ್ಲ ಕೊಡಬೇಕು. ಅಣ್ಣ ಇರ್ತಾಗ ಇಸ್ಕೊಂಬದಲ್ಲ, ಬರೀ ಅಣ್ಣ ಇರ್ತಾಗ ಕಿತ್ಕೊಂಡು ಕಿತ್ಕೊಂಡು ಮನೆ ಕಟ್ಕೆ ಬಿಟ್ಲ ಅವಳು. ಹ್ಞೂ, ನಾವು ಬರೀ ಹಿಂಗೆ ಹಾಳಾಗೋಗೋದೇನೆ, ನಾ ಬೇರೆ ಹೋಗೋಕ್ಕೂ ಆಗ್ತಾ ಇಲ್ಲ, ಹಂಗಾಗ್ತೈತೆ. ನೀನು ಬೇರೆ ಬರೋದು ಇಲ್ಲ ಏನಿಲ್ಲ, ಹಿಂಗೆ ಮಾಡ್ತಾ ಇದೀಯ. ಹಾಂ, ನಾವೆಷ್ಟು ಅಯ್ಯಂಬನ, ನಾನು ಅಲ್ಲೇನೆ ನೋಡ್ತಾ ಇದ್ದೀನಿ, ಬಿಡು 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 ಅಂತೇಳಿ ಎಷ್ಟು ಅನುಸರಿಸಿದ್ದೀನಿ. ಅಲ್ಲ ಅವಳಿಗೆ ಯಾಕೆ ಹದಿನೈದು ಸಾವಿರ ರೂಪಾಯಿ ಕೊಡಬೇಕು? ಇಲ್ಲ ನಮ್ಮ ತಾಗಿಲ್ಲ, ಅವ್ರು ಕೊಡಿಸ್ಲಿ ಹೇಳಿರ ಅಂತಾರೆ. ಅವ್ರು ಮಸ್ತ್ ದುಡ್ಡು ಮಾಡ್ಕೊಂಡವ್ರೆ ಕೊಡಿಸ್ತಾರೆ. ಹ್ಞೂ, ಅನಿಲಿಗೂ ಏನು ಕಡಿಮೆ, ಸುನಿಲಿಗೂ ಏನು ಕಡಿಮೆ ಆಗಿಲ್ಲ, ಅನಿ ಅನಿಲಿಗೂ ಏನು ಕಡಿಮೆ ಆಗಿಲ್ಲ, ಅನಿಲಿಗೆ ಮಾತ್ರ ಇವಾಗ ಬರ್ತಾನೆ. ಹಾಂ, ನೀನೇ ಇವಾಗ ಏ ಕಡಿಮೆ ದುಡಿಯೋದು, ಅವರೆಲ್ಲ ಜಾಸ್ತಿ ದುಡಿತಾರೆ, ನಿನ್ಗಿನ ಕೊಡಿಸ್ತಾರೆ. ಸುಮ್ಮನೆ ಹ್ಞೂ, ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯ? ಯಾಕೆ ನೀನು ಕೊಡ್ಸಕ್ಕೆ ಹೋಗ್ತೀಯ? ಏನು ಬೇಡ, ಏನು ಕೊಡಿಸ್ಬೇಡ, ಏನು ಅವಳಿಗೇನು ಕಮ್ಮಿ ಆಗಿಲ್ಲ ಅಂತಳ್ಗೇನು ಕೊಡ್ಸೋದು? ಮನೆ ಕಟ್ಕೊಂಡವಳೆ, ಹಾಂ ಚೆನ್ನಾಗಿದ್ದಾಳೆ ಅಂತಳ್ಗೇನು ಕೊಡ್ಸೋದು?
ಏಯ್ ಅವರೇನು ಬೇಡ ಅಂತಲೇ ಕಣೆ ಹೇಳಿದ್ದು ಗಂಡ ಹೆಂಡ್ತಿ ಇಬ್ರು. ಏನು ಬೇಡ, ನೀವು ಮುಂದೆ ನಿಂತ್ಕೊಂಡು ಮಾಡಿರಿ ಸಾಕು ಕೆಲಸನ. ಏನು ಬೇಡ, ಯಾವ ಬಟ್ಟೆನೂ ಬೇಡ, ಯಾವ ಗಿಫ್ಟನ್ನು ಬೇಡ, ಯಾತು ಬೇಡ, ಏನು ಕೊಡಿಸ್ಬೇಡ್ರಿ. ಮುಗಳಪ್ಪ ನಮ್ಮ ಅಣ್ಣಯರೆಲ್ಲ ಬಂದು ಮುಂದೆ ನಿಂತ್ಕೊಂಡು ಮಾಡ್ಯಾರೆ ಅಂತಂದರೆ ನನಗೆ ಅದೇ ಸಂತೋಷ. ಏನು ಕೊಡ್ಸೋದು ಬೇಡ, ಎಲ್ಲ ಬಂದ್ರೆ ಸಾಕಾಯ್ತು ನಮಗೆ ಅಂತೇಳಿ ಅದೇ ಹೇಳಿದ್ದವಳು. ಹ್ಞೂ, ಅವಳೇನು ಇಂಥದ್ದೇ ಬೇಕು ಅಂತ ಏನು ಕೇಳಲಿಲ್ಲ ಕಣೆ. ಒಬ್ಬೊಬ್ರು ಹೆಣ್ಮಕ್ಳು ಅಯ್ಯೋ ನನಗೆ ಇದನ್ನೇ ಕೊಡಿಸು, ಇಂಥ ರೇಟಿಂದೇ ಸೀರೆ ಕೊಡಿಸು, ಇಷ್ಟರದೇ ಕೊಡಿಸು ಅಂತ ಕೇಳ್ತಾರೆ. ಅವಳು ಯಾವುದೇ ಕಾರಣಕ್ಕೂ ಹಂಗೆ ಕೇಳಲಿಲ್ಲ ಕಣೆ. ಸುಮ್ಮನೆ ಹಂಗೆಲ್ಲ ಮಾತಾಡಬೇಡ ನೀನು.
ಏನು ಬೇಡ, ನೀನು ಕೊಡಿಸ್ಬೇಡ, ಅವರೆಲ್ಲ ಕೊಡಿಸ್ಲಿ ಹೇಳಿರ ಅಂತಾರು, ನೀನು ಕೊಡಿಸ್ಬೇಡ, ನಮ್ಮ ತಾಗ ದುಡ್ಡಿಲ್ಲ, ನಾನು ಕೊಡಲ್ಲ ಹದಿನೈದು ಸಾವಿರ ರೂಪಾಯಿ ದುಡ್ಡು, ನನಗೆ ಬೇಕು, ನಾನು ಯಾತನ ತಾಬೇಕು ಅಂತ ಇಟ್ಕೊಂಡಿರ್ತೀನಿ, ಅದೇ ಇಸ್ಕೊಂಡು ಹೋಗ್ತೀಯ, ಏನು ಬೇಡ. ಯಾಕೋ ಬನಿಲ್ಲ, ಏನಾಯ್ತಾ?
ನಾನು ನೋಡೋದಕ್ಕೆ ನಾನು ಇದನ್ನು ಫ್ರಿಜ್ಜು ಅದು ತರೋಕ್ಕೆ ಒಂದು ಹದಿನೈದು ಸಾವಿರ ದುಡ್ಡು ಕೊಟ್ಟಿದ್ದೆ. ಇವಾಗ ಅಣ್ಣ ಕೇಳೋಕ್ಕೆ ಬಂದವನಂತೆ ಮೂವತ್ತ್ಮೂರು ಸಾವಿರನ ಮೂವತ್ತೈದು ಸಾವಿರನ ಅಂತೆ ಫ್ರಿಡ್ಜು. ಅದಕ್ಕೆ ನಾನು ಪಾಪಕ್ಕೆ ತರಬೇಕು, ಅಣ್ಣಯ್ಯ ಗಿರ್ಜಿಂಬಿಗೆ ತಗೊಂಬರ್ತಾನೆ, ಸುನಿಲ್ ಅಣ್ಣ, ಅನಿಲ್ ಅಣ್ಣ ಮಾಮಗೆ ತಗೊಂಬರ್ತಾನೆ, ಅನಿಲ್ ಅಣ್ಣ. ಅದಕ್ಕೆ ನಾನು ಇವಾಗ ಇವ್ನು ಪಾಪಕ್ಕೆ ತಗೊಂಬರೋಣಂತ ಮೂವರು ಒಬ್ಬೊಬ್ರಿಗೆ ಬಟ್ಟೆ ತರೋದು, ಇಷ್ಟಿಷ್ಟು ದುಡ್ಡು ಹಾಕಿ ಏನಾನ ಕೊಡ್ಸೋಣ ಅಂತ ಗೃಹ ಪ್ರವೇಶಕ್ಕೆ ಅಂದ್ಕೊಂಡು ಮಾತಾಡಿದ್ದೀವಲ್ಲ. ಇವಳ ಕೈ ಕೊಟ್ಟಿದ್ದೆ ಹದಿನೈದು ಸಾವಿರ ರೂಪಾಯಿ ಕೊಡು ಅಂತಂದರೆ ಏನು ಬೇಡ ಹಂಗೆ ಹಿಂಗೆ ಅಂತಾಳೆ.
ಇರ ಅಂತರ್ಗೆ ಏನು ಕೊಡ್ಸೋದು? ಅವಳು ನೋಡಿ ಫ್ರಿಜ್ ಕೊಡಿಸ್ರಿ ಅಂತ ಕೇಳವಳೆ. ಹಾಂ, ಯಾರು ಹೆಂಗನ ಹಾಳಾಗೋಗ್ಲೇಳು, ಅವಳು ಚೆನ್ನಾಗಿರ್ಬೇಕು. ಅವಳ ಮನೆ ಕಟ್ಕೊಂಡ್ಲು, ಚೆನ್ನಾಗಾದ್ಲು, ಉದ್ಧಾರ ಆದ್ಲು. ಯಾರು ಹೆಂಗನ ಹಾಳಾಗೋಗ್ಲೇಳು, ಯಾರ ಬಗ್ಗೆನೇನು ಅವಳು ಇವಾಗ ತಲೆ ಕೆಡಿಸ್ಕೊಂಬಲ್ಲ. ಹಾಂ, ಅವಳ್ದು ಅವಳು ನೋಡ್ಕೊಂತಾಳೆ. ಇವತ್ತು ಮೂವರಿದ್ರೆ ಮೂವರು ಮನೆ ಕಟ್ಟಕ್ಕಾಗ್ಲಿಲ್ವಲ್ಲ, ಒಬ್ರು ಮನೆ ಕಟ್ಟಿದ್ರೆ ಆಗಲಿಲ್ಲ. ಅವಳು ನೋಡು ಕಟ್ಕೊಂಡು ಅವಳ ಗಂಡ ಬೋರ್ ಪಾಯಿಂಟ್ ಮಾಡಕ್ ಹೋದ್ರೆ ಐದು ಹತ್ತು ಸಾವಿರ ರೂಪಾಯಿ ದುಡ್ಕೊ ಬರ್ತಾನೆ. ಹಾಂ, ಒಂದೇ ಸತಿಗೆ. ಅಂತಳ್ಗೇನು ಕೊಡ್ಸೋದು? ಅಂತಳ್ಗೇನು ನಾವು ಕೊಡಿಸ್ಬೇಕು? ಸುಮ್ಮನೆ ಹೋಗ್ಬೇಕು, ಬರ್ಬೇಕು ಅಷ್ಟೇ. ಕೆಲಸ ಕಾರ್ಯ ಮುಗಿಸ್ಕೊಂಡು ಏನೋ ಒಂದು ಸಾವಿರ ರೂಪಾಯಿ ಸೀರೆ ತರಬೇಕು, ಅವಣ್ಣಗೆ ಒಂದು ಪಂಚೆ ಟವಲ್ ಒಂದು ಶರ್ಟ್ ತಗೊಂಬಂದು ಕೊಟ್ಟ ಸುಮಾರು ಅದಾವ. ಹಾಂ, ಏನೇ ಅವ್ರಿಗೇನೇನು ಕಮ್ಮಿ ಆಗಿಲ್ಲ. ಹಾಂ ಬಿಡಪ್ಪ, ಏನಾನ ಯಾತ ಇಲ್ಲ ಕಮ್ಮಿ ಆಗೈತೆ ಬಿಡು, ಬಡವರು ಒಂಬತ್ತಾದ್ರೆ ಕೊಡ್ಬೋದಾಗಿತ್ತು ತೀರಾನ. ಹಾಂ, ಏನು ಅಂತರ್ಗೆ ಇರೋ ಅಂತರಿಗೆ ಕೊಡೋದಲ್ಲ, ನನಗೆ ಅವಳಿಗೆ ಕೊಡ್ಬೇಕಾದ್ರೆ ಮೈ ಮೈ ಎಲ್ಲ ಉರಿತೈತಿ. ಅವಳು ಮಾತ್ರ ಅನ್ಬೇಡ ನೋಡಿ, ನೀನು ಹೇಳಿರ್ತೀನಿ. ಹಾಂ, ಹಂಗೆಲ್ಲ ಮಾತಾಡ್ಬೇಡ ವೀಣಾ. ನೀನು ಇಷ್ಟು ದಿವಸ ಸುಮ್ಮನಿದ್ದೀವಾಗ ಆಲೆ ಮಾತಾಡ್ತೀಯಲ್ಲೇ. ನಾನು ಬಿಡು ಬಿಡು ಹೋಗ್ಲಿ ಅಂತೇಳಿ ಎಷ್ಟು ಅನ್ಸರ್ಸಿದ್ದೀನಿ. ಅವಳಂಗೆ ಕೇಳೋ ಅಂತ ಹೆಣ್ಮಗಳಲ್ಲ, ಇವರೇ ಇಷ್ಟಪಟ್ಟು ಕೊಡಿಸ್ತಾ ಇರೋದು. ನಾನು ಹೇಳ್ದೆ ಕೊಡಿಸ್ಲಿ ಬಿಡು ಹೆಣ್ಮಗಳಿಗೆ. ಇವತ್ತು ಅವಳು ಏನಾರ ಭಾಗಕ್ಕೆ ಹಾಕಿದ್ರೆ ಇವಾಗ ಈ ಮನೇನ ಮಾರ್ತಾರೆ, ಹಾಂ, ದೇವಸ್ಥಾನ ಕೊಡ್ತಾರೆ. ದೇವಸ್ಥಾನ ಕೊಟ್ಟಾಗ ಈ ಮನೆಗೆ ಏನಾದರೂ ಅವಳು ಸೈನ್ ಹಾಕ್ಲಿಲ್ಲ ಅಂತಂದ್ರೆ ಅವಳಿಗೂ ಭಾಗ ಕೊಡ್ಬೇಕಣೆ. ಅವಳೊಂದು ದಿವಸಕ್ಕೂ ನನಗೆ ಭಾಗ ಕೊಡಬೇಕು ಎಲ್ಲಾದ್ರಾಗೂ ಅಂತ ಅವಳು ಒಂದು ಮಾತು ಅಂದಿಲ್ಲ. ನಮ್ಮ ಅಣ್ಣಯ್ಯರು ಮೂವರಿದ್ರು ಇದ್ದಾರೆ, ನಮ್ಮ ಅಣ್ಣಯ್ಯರು ಚೆನ್ನಾಗಿರ್ಲಿ ಅವಳು ಅಂತ ಕೇಳ್ತಾಳೆ ಗೊತ್ತಾ? ಅವಳೇನು ನಿನ್ನ ಬಟ್ಟೆನೇ ತಗೊಂಬ ಅದನ್ನೇ ತಗೊಂಬ ಅಂತ ಕೇಳಲ್ಲ. ಅವಳೇನು ಇಷ್ಟು ಇಂಥದ್ದೇ ತಗೊಂಬ ಅಂತ ಯಾವತ್ತು ಅವಳು ಕೇಳಿಲ್ಲ ಗೊತ್ತೇ. ಸುಮ್ಮನೆ ಮಾತಾಡಬೇಡ. ಹಾಂ, ಅಂತ ಹೆಣ್ಮಗಳಲ್ಲ ಗಿರ್ಜಿಂಬೆ. ಇನ್ನೂವರೆಗೂ ಆಗೈತೆ ನಮ್ಮ ಅಣ್ಣಯ್ಯ ಚೆನ್ನಾಗಿರಲಿ ಅಂತ ಹೇಳ್ತಾಳೆ ಹೊರ್ತು ಅವಳು ಯಾವತ್ತೂ ನನಗಿಂಥದ್ದು ಬೇಕು ಅಂತ ಹೇಳಿ ಬಾಯಿ ಬಿಟ್ಟು ಕೇಳ್ದಾಳಲ್ಲ. ಮದುವೆ ಆಗಿ ಇಷ್ಟು ದಿವಸ ಆಗೈತೆ ಎಂದು ಯಾರು ಒಳ್ಳೆ ಸೀರೆ ತಂದು ಉಡ್ಸವ್ರೆ? ಯಾವ ಹಬ್ಬಕ್ಕೂ ಒಂದು ಸೀರೆ ತಗೊಂಬಂದಿಲ್ಲ ಏನಿಲ್ಲ. ಪಾಪ ಅವಳು ಅಂಥದ್ದೆಲ್ಲ ಕೇಳಲ್ಲ. ಹಾಂ, ಒಬ್ರು ಹೆಣ್ಮಕ್ಳಾಗಿದ್ರು ಅಯ್ಯೋ ನನಗೆ ಅದನ್ನು ಕೊಡಿಸ್ಲಿಲ್ಲ, ನಮ್ಮ ಅಣ್ಣಯ್ಯರು ಮೂವರು ಇದ್ದಾರೆ ಇದನ್ನು ಕೊಡಿಸಿಲ್ಲ, ಅದು ಮಾಡ್ಕೊಟ್ಟಿಲ್ಲ, ಒಡವೆ ಮಾಡಿಸ್ಕೊಟ್ಟಿಲ್ಲ, ಸರ ಮಾಡಿಸ್ಕೊಡ್ರಿ, ಅದು ಮಾಡ್ಕೊಡ್ರಿ, ಇದು ಮಾಡ್ಕೊಡ್ರಿ ಅಂತ ಹೆಂಗೆ ಕೇಳೋರು ಗೊತ್ತೇ. ಅವಳ ಆದಾತಿಗೆ ಬಾಯ್ ಬಿಟ್ಟು ಯಾವತ್ತೂ ಕೇಳಿಲ್ಲ. ಅವಳ ಬಗ್ಗೆ ಹಂಗೆಲ್ಲ ಮಾತಾಡ್ಬೇಡ ವೀಣಾ, ನೋಡಿ ಹೇಳಿರ್ತೀನಿ. ಹಾಂ, ಅವಳ ಬಗ್ಗೆ ಹಿಂಗೆಲ್ಲ ಮಾತಾಡಿದಿ ಅಂದ್ರೆ ಸರಿ ಹೋಗಲ್ಲ. ಕೊಡಿಸ್ಬೇಕು ಮತ್ತೆ. ಇದೊಂದು ಸತಿ ಕೊಡಿಸ್ತಾರೆ, ಇನ್ಯಾವಾಗಲೇ ಕೊಡಿಸ್ತಾರೆ? ಹಾಂ, ಹೆಂಗೆ ಮಾತಾಡ್ತೀಯ ನೋಡು ನೀನು, ಹೆಂಗೆ ಹೇಳ್ತೀಯ ನೋಡು ನೀನು. ಓಹೋ, ನಿಮ್ಮ ಅಪ್ಪ ಇರೇ, ನಿಮ್ಮ ಅಣ್ಣ, ನಿಮ್ಮ ಅಣ್ಣ, ನಿನ್ನ ತಮ್ಮಗಳೇ ಯಾರನಾಗಲಿ ಇವಾಗ ನಿನಗೆ ಒಂದು ಸೀರೆ ತರಲಿಲ್ಲ ಅಂದ್ರೆ ಎಷ್ಟು ಬೇಜಾರಾಗುತ್ತೆ ಅಲ್ಲ. ಅವ್ರ ಬಾಯಿ ಬಿಟ್ಟು ಕೇಳಲ್ಲ ಅವಳು ಯಾವತ್ತೂ ಕೇಳಿಲ್ಲ ಇನ್ನೂವರೆಗೂ. ಈಗಲೂ ಅಷ್ಟೇನೆ, ಈಗಲೂ ಏನು ತರಬೇಡ್ರಿ ಅಂತಲೇ ಅವಳು ಹೇಳೋದು.
ಬಿಡೋದಕ್ಕೆ ಅವಳಿಗೆ ಗೊತ್ತಾಗಲ್ಲ, ಮಾತಾಡ್ತಾಳೆ.
ಗೊತ್ತಾಗಲ್ಲ ಗೊತ್ತಾಗಲ್ಲ ಅಂತಲೇ ಕಣೋ ಇಷ್ಟು ದಿನ ನಾನು ಅನುಸರಿಸ್ಕೊಂಡಿರೋದು. ಹಾಂ, ಏನೋ ಬಿಡು ನಿನ್ನ ಮಕ್ಕ ನೋಡ್ಕೊಂಡು ಅನುಸರಿಸಿದ್ದೀನಿ. ಆದರೆ ಅವಳು ನೋಡೋದು ಸ್ವಲ್ಪನೂ ಅರ್ಥ ಮಾಡ್ಕೊಂಬಲ್ಲ, ಅರ್ಥ ಆಗಲ್ಲ ಅವಳಿಗೆ ಹೇಳಿದ್ದು. ಹ್ಞೂ ಅಲ್ಲ ನೋಡು, ಅಂಥವಳ ಬಗ್ಗೆ ಅವಳು ಮಾತಾಡ್ತಾಳಲ್ಲ, ಗೊತ್ತಾಗಲ್ವ ಇವಳಿಗೆ? ಹಾಂ, ಅಲ್ಲ ಎಷ್ಟು ಅವಳು ಒಳ್ಳೆ ಮಾತಲ್ಲಿ ಹೆಂಗೆ ಮಾತಾಡ್ಕೊಂಡು ನಮ್ಮ ಅಣ್ಣ ಇದಂತ ಎಷ್ಟು ಇಷ್ಟಪಟ್ಟು ಅವಳು ಹೆಂಗೆ ನೋಡ್ಕೊಂತಾಳೆ. ಸ್ವಲ್ಪನಾದ್ರೂ ಇವ್ರಿಗೇನು ಅನ್ಸೋದಿಲ್ವ ಇವಳಿಗೆ? ಅಲ್ಲ, ಹೆಂಗೆ ಮಾತಾಡ್ತಾಳೆ ನೋಡು. ನಾನು ಹಿಂಗೆ ಮಾತಾಡಿದ್ರೆ ಅವ್ರಿಗೆ ಎಷ್ಟು ಬೇಜಾರಾಗುತ್ತೆ ಏನು ಎಲ್ಲ ಸ್ವಲ್ಪನಾದ್ರೂ ಯೋಚನೆ ಮಾಡಲ್ಲ ಅವಳು. ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ಹಂಗೇನೆ. ಯಾಕಮ್ಮ, ಯಾಕೆ ಶ್ರೀದೇವಿ? ಅಲ್ಲ ನೋಡಕ, ಇವಾಗ ನಮ್ಮ ಗಿರ್ಜಿ ಮೇಲೆ ಮನೆ ಹೇಳ್ಕೊಂತಾರೆ ಆತನ ಕೊಡೋದು, ಅವಳಿಗೇನು ಕೊಡ್ಸೋದು ಅಂತ ಅಂತಾಳಲ್ಲ. ಹಾಂ, ಅವಳೇನೇನು ಕೇಳ್ತಾರೇನಕ್ಕ ಬಾಯಿ ಬಿಟ್ಟು? ನಾವು ಇಷ್ಟಪಟ್ಟು ತಾನೇ ನಾವು ತವ್ರ ಮನೆ ಕಡೆಗಳವರು ಅಂತ ಹೇಳಿ ಕೊಡ್ಸೋದು. ಹಾಂ, ಯಾಕೆ ಕೊಡಿಸ್ಬೇಕು ಏನು ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ. ಹಂಗೆಲ್ಲ ಮಾತಾಡಬಾರ್ದು ಕಣೆ ವೀಣಾ, ನಿನಗೆ ಗೊತ್ತಾಗಲ್ಲ. ನಿಮಗೆ ಗೊತ್ತಾಗಲ್ಲ ಅಂತರಿಗೆ ತಗೊಂಡೋಗಿ ಕೊಡಿಸ್ತಾ ಇದ್ದೀರಲ್ಲ. ಇತ್ಲಾಗ ಹೋದ್ರೆ ಐದು ಸಾವಿರ ರೂಪಾಯಿ ದುಡ್ಡು, ಐದು ನಿಮಿಷಕ್ಕೆ ಬೋರ್ ಪಾಯಿಂಟ್ ಮಾಡಿ ಐದು ಸಾವಿರ ಆರು ಸಾವಿರ ದುಡ್ಕೊಂಬರುತ್ತೆ. ಹ್ಞೂ, ಅಣ್ಣ ಸಿದ್ಲಿಂಗಣ್ಣ ಗೊತ್ತೇ? ಹಾಂ, ಅಂಥವ್ರಿಗೆ ನೀವು ಕೊಡಿಸ್ತಾ ಇದ್ರಲ್ಲ, ನಿಮಗೆ ಬುದ್ಧಿ ಇಲ್ಲ, ಅವ್ರಿಗೂ ನಿಮಗೆ ಕೊಡಬೇಕು ಅಂತದ. ಇವರು ಯಾತ ಇಲ್ದಾರ ಅವ್ರಿಗೆ ಕೊಡಕ್ಕೆ ಹೋಗ್ತಾರೆ. ಹ್ಞೂ, ಇರೋ ಅಂಥವ್ರಿಗೆ ಅವ್ರು ಎಷ್ಟಾದರೂ ದುಡಿಲಿ ಅದು ಬರಲ್ಲ. ತವ್ರ ಮನೆ ಕಡೆಯಿಂದ ಉಡುಗೊರೆ ಅಂತೇಳಿ ಇರುತ್ತೆ. ಹ್ಞೂ, ಅದು ಹ್ಞೂ ಏನಾರ ಕೆಲಸ ಕಾರ್ಯ ಮಾಡಿದಾಗ ತವ್ರ ಮನೆಯವ್ರು ನಿನಗೆ ಏನು ಕೊಟ್ರಮ್ಮ ಅಂತ ಕೇಳ್ತಾರೆ. ತವ್ರ ಮನೆಯವರು ಏನು ಕೊಟ್ರು ಅಂತೇಳಿ ಕೇಳ್ತಾರೆ ಅಂತೇಳಿ ಕೊಡ್ಸೋದಷ್ಟೇನೆ. ಹ್ಞೂ, ಅರ್ಥ ಮಾಡಕ ಸುಮ್ಮನೆ ಬಾಯಿಗೆ ಬಂದಂಗೆ ನೀನು ಮಾತಾಡಬೇಡ. ಹ್ಞೂ, ತವ್ರ ಮನೆ ಕಡೆಗಳವರು ಏನು ಕೊಟ್ರು ಅಂತೇಳಿ ಕೇಳ್ತಾರೆ ಅಂತ ಅದು ಕೊಡ್ತಾ ಇರೋದು. ಹ್ಞೂ, ಸುಮ್ಮನೆ ಮಾತಾಡ್ತಾಳೆ ಅಷ್ಟ. ಹ್ಞೂ, ಮಾತಾಡಬೇಡ ನೋಡಿ, ಹೇಳಿರ್ತೀನಿ. ನಿಂದೇನಾಯ್ತು ಅಷ್ಟು ನೋಡ್ಕೊಂಡು ಸುಮ್ಕಿರು. ಹ್ಞೂ, ಕೊಡ್ಸೆ ಕೊಡಿಸ್ತಾರೆ ಇನ್ನೇನೇಂದ್ರೂ. ಹ್ಞೂ, ಕೊಡ್ಸ, ಏನಾಗೋದೈತಿ ಇರೋಳೊಬ್ಳು ತಂಗಿ, ಏನು ಮೂವರು ಸೇರ್ಕೊಂಡು ಕೊಡಿಸ್ರಿ. ಏನು ಇನ್ನು ಚೆನ್ನಾಗಿರೋದು ಇನ್ನೂ ಇವತ್ತು ನೋಡ್ಕೊಂಡ್ರೆ ಸರನೇ ಮಾಡಿಸ್ಕೊಡ್ಬೇಕು. ನಾನು ಅದೇ ಹೇಳ್ದೆ, ಮೂವರು ಇಟ್ಟು ಟಾಕಿ ಸರನೇ ಮಾಡಿಸ್ಕೊಂಡು ಕೊಡು, ಏನೋ ಒಡವೆನೇ ಮಾಡಿಸ್ಕೊಂಡು ಕೊಡು, ಬಂಗಾರನೇ ತಾಮನ್ ಕೊಡು ಅಂತ.
ಸದ್ಯಕ್ಕೆ ಆಗಲ್ಲ ಬಿಡೋದಕ್ಕೆ, ಮುಂದೆ ಯಾವಾಗನ ನೋಡೋಣ. ಹ್ಞೂ, ಇನ್ನೇನು ಅವ್ನಿಗೆ ಕೊಲ್ಚೇನ್ ಮಾಡಿಸಿದೀವಲ್ಲ, ಆಮೇಲೆ ಬೇಕಾದ್ರೆ ನೋಡೋಕ್ಕಾಗುತ್ತೆ.
ಕೊಡ್ತಾರೆ ಕಣಮ್ಮ ವೀಣಾ. ಹ್ಞೂ, ಎಲ್ಲರಿಗೂ ಕೊಡ್ತಾರೆ ಇವಾಗ. ಹ್ಞೂ, ಅಲ್ಲ ಇವಾಗ ಎಲ್ಲರಿಗೂ ತವ್ರ ಮನೆ ಕಡೆಗಳಾರು ಅಂತ ಕೊಡಿಸ್ತಾರೆ ಬಿಡತ್ತ. ಕೊಡ್ಸಿರೋ ಕೊಡಿಸ್ಲೇ ನೇ ಮಾಡೋಕ್ಕಾಗುತ್ತತ್ತ. ಹ್ಞೂ ಬಿಡು. ಹ್ಞೂ, ಇವಾಗ ನಾ ಅಣ್ಣರು ಏನು ಕೊಡ್ಸಿರಮ್ಮ ಮೂವರು ಅಂತ ಕೇಳ್ತಾರೆ ಅಂತ ಕೊಡು ಕೇಳ್ತಾರೆ. ಅಯ್ಯೋ ಕೇಳ್ತಾರೆ ಅಂತೇಳಿ ಸರ್ ಬಂದಂಗೆ ಕೊಡ್ಸೋಕ್ಕಾಗುತ್ತೇನೋ ಅಲ್ಲ ಆಂಟಿ? ಕೇಳ್ತಾರೆ. ಹ್ಞೂ, ಕೇಳ್ತಾರೆ ಕೇಳ್ತಾರೆ. ನಮ್ಮ ಮನೆಯವರು ಬಟ್ಟೆ ತಂದವ್ರು ಅಂತ ಹೇಳಿರ, ಅದು ಬಟ್ಟೆ ತಗೊಂಡು ಹೋಗ್ತೀವಿ ಈಗ. ಹ್ಞೂ, ಎಲ್ಲರೂ ಬಟ್ಟೆ ತಗೊಂಡು ಒಂದೊಂದು ಸಾವಿರ ಸಾವಿರ ರೂಪಾಯಿ ಬಟ್ಟೆ ತಗೊಂಡು ಹೋದ್ರೆ ಆತು. ಒಂದು ಸಾವಿರ ಸಾವಿರ ರೂಪಾಯಿ ನಾವ ಏನು ಹದಿನೈದು ಸಾವಿರ ರೂಪಾಯಿ ಗಟ್ಟಲೆ ಖರ್ಚು ಮಾಡಿ ಕೊಡ್ಸೋ ಅಂಥದ್ದು ಇವ್ರಿಗೆ ಬುದ್ಧಿ ಇಲ್ವಿ? ಹ್ಞೂ, ಅದೇ ಎಲ್ಲ ಹಾಕಿ ನಮ್ಮ ಮನೆಗೆ ತರಲ್ಲ, ನಮ್ಮ ಮನೆಗೆ ಇರುತ್ತೆ. ಅವಳ ಮನೆಗೆ ಏನು ಕೊಡ್ಸೋದು? ಮನೆ ಕಟ್ಕೊಂಡವಳೆ, ಎಲ್ಲ ಮಾಡ್ಕೊಂಡವಳು, ಅಂಥವ್ರಿಗೆ ಏನು ಕೊಡೋದು? ನನಗೆ ಕೊಡೋಕೆ ಇಷ್ಟ ಇಲ್ಲ ಅಷ್ಟೇನೆ. ಹ್ಞೂ, ನಾನು ಅಷ್ಟೇ ಹೇಳೋದು, ಕೊಡಬಾರ್ದು ಅಂತಲೇನಿ. ಅಲ್ಲ, ಓ ಬಂದು ನಾನು ಹೋಗಿ ಹಂಗೆ ಹೇಳ್ತೀನಿ. ಈಗಳಮ್ಮ ಯಾಕೆ ಕೇಳ್ದೆ ನಿಮ್ಮ ಅಣ್ಣ ಇರ್ತಾಗೆ ನಮ್ಮ ನಂತ ದುಡ್ಡಿಲ್ಲ, ನಿಮ್ಮ ಅಣ್ಣ ಜಾಮತ್ತು ತಾನೆ ಅಂತ ಹೇಳ್ತೀನಿ.
ಒಗ್ದು ಕೊಟ್ಬಿಡ್ತೀನಿ, ಸುಮ್ಮನಿರೋದು ಕಲಿ, ಅವತಾರಾಡ್ಬೇಡ ನೀನು ವೀಣಾ. ನೋಡು, ಹ್ಞೂ ಇವಾಗ ಏನೋ ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ ಅವರು, ಏನೋ ಗೃಹ ಪ್ರವೇಶ ಅಂತೇಳಿ ನಾವು ಕೊಡಿಸ್ತಿರೋದು. ಹ್ಞೂ ಅಣ್ಣ ಇರು, ಇವತ್ತೇನು ನಾವೇನು ಗ್ರ್ಯಾಂಡಾಗಿ ಮದುವೆ ಮಾಡಿಲ್ಲ ಏನಿಲ್ಲ. ಗ್ರ್ಯಾಂಡಾಗಿ ಮದುವೆ ಮಾಡಿದರೆ ಇವತ್ತು ಐದಾರು ಲಕ್ಷ ಖರ್ಚಿಗೆ ಬೇಕಾಗಿತ್ತು. ಐದಾರು ಲಕ್ಷ ಖರ್ಚಿಗೆ ಏನಾನ ಇವತ್ತು ಒಡವೆ ಮಾಡಿಸ್ಕೊಂಡು ಕೊಡು ಅಂತ ಹೇಳಿ ಕೇಳಬೇಕಾಗಿತ್ತು ನಮ್ಮ ಗಿರ್ಜಿಂಬೆ. ಯಾತು ಪಾಪ ಇನ್ನೂವರೆಗೂ ಯಾತು ಕೇಳಿಲ್ಲ ಕಣ್ಲಲ್ ತಂಟಿ ನಮ್ಮ ಗಿರ್ಜಿಂಬೆ. ಇನ್ನೂವರೆಗೂ ನನಗಿಂಥದ್ದು ಕೊಡ್ರಣ ನೀವು ಎಲ್ಲರೂ ಅಂತ ಹೇಳಿ ಬಾಯಿ ಬಿಟ್ಟು ಕೇಳಿಲ್ಲ. ನಮ್ಮ ಮೂವರ ಅಣ್ಣರು ನಮ್ಮ ಅಣ್ಣರು ಚೆನ್ನಾಗಿದ್ರೆ ಸಾಕು, ನಮ್ಮ ಅಣ್ಣರು ಚೆನ್ನಾಗಿದ್ರೆ ಸಾಕು ಅಂತ ಹೇಳ್ತಾಳೆ ಹೊರ್ತು ಯಾವತ್ತು ಯಾತು ಕೇಳಿಲ್ಲ.
ಹೇಳಪ್ಪ, ಯಾತಕ್ಕೆ ಕೇಳಿಲ್ಲ? ಹ್ಞೂ, ಯಾತಕ್ಕೆ ಕೇಳಿಲ್ಲ? ನಾವು ನೋಡಿದ ಮಟ್ಟಿಗೆ ಯಾತಕ್ಕೆ ಕೇಳಿಲ್ಲ ಹೇಳ ಪಾಪ. ಇರೋಂಥವ್ರಿಗೆ ಕೊಡಿಸ್ತೀವಿ ಅಂತಾರೆ. ಹ್ಞೂ, ನನಗೆ ಹಂಗೆ ಸಿಟ್ಟಲ್ಲೇ ಗೊತ್ತಾಯ್ತು, ಏನೋ ಕೊಡಿಸ್ಬೇಡ್ರಿ ಅಂತ ನಾನು. ಹ್ಞೂ, ಮೇನ್ ಮಸ್ತಾಗೈತಿ, ನಾವ್ಯಾಕೆ ಕೊಡಿಸ್ಬೇಕು ಅವ್ರಿಗೆ? ಹ್ಞೂ, ಇವರು ಕುಣಿತಾರ ಹಂಗೇನೆ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.